A1 KTV ವೀಕ್ಷಕರಿಗೆ ನಮಸ್ಕಾರಗಳು. ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ ಪ್ರಯುಕ್ತ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ. ಸುದ್ದಿಯ ವಿವರ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಕುಡಿಯನೂರು ಗ್ರಾಮ ಪಂಚಾಯಿತಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕರು ಮತ್ತು ಸಮಾಜ ಸೇವಕರಾದ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ವರ್ಷದ ಜಯಂತಿ ಪ್ರಯುಕ್ತ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ಬೃಹತ್ ರಕ್ತದಾನ ಶಿಬಿರವನ್ನು ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಹೂಡಿ ವಿಜಯಕುಮಾರ್, ಮಾಲೂರು ತಾಲೂಕಿನ ಜನರ ಆರೋಗ್ಯವನ್ನು ಕಾಪಾಡುವ ಉದ್ದೇಶದಿಂದ ಇಡೀ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆಗಳ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಬೆಂಗಳೂರಿನ ಖ್ಯಾತ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ, ಮೂಲಭೂತ ಔಷಧಿ ವಿತರಣೆ, ಗಂಭೀರ ರೋಗಗಳಿಗೆ ಅಗತ್ಯವಿದ್ದರೆ ಉಚಿತ ಆಸ್ಪತ್ರೆಯ ಚಿಕಿತ್ಸೆಯ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಶಿಬಿರಗಳ ಅವಕಾಶಗಳನ್ನು ಮಾಲೂರು ತಾಲೂಕಿನ ಮತ್ತು ಸುತ್ತಮುತ್ತಲಿನ ಜನರು ಇದರ ಸದುಪಯೋಗ ಪಡೆದುಕೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೂಡಿ ವಿಜಯಕುಮಾರ್ ಅವರ ಧರ್ಮಪತ್ನಿಯವರಾದ ಶ್ವೇತಾ ವಿಜಯಕುಮಾರ್, ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್, BR Venkatesh, Mahila Morcha ಅಧ್ಯಕ್ಷೆಯಾದ ಸುಮಾ ಮಂಜುನಾಥ್, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲರಿಗೂ ಏರ್ಪಡಿಸಲಾಗಿತ್ತು. ವರದಿ ಪರ್ವೀಜ್ ಅಹ್ಮದ್.
ಏನು ನಮ್ಮ ಮಾಲೂರು ತಾಲೂಕಿನಲ್ಲಿ ಕುಡಿಯನೂರು ಗ್ರಾಮ ಪಂಚಾಯತಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಸವಿ ನೆನಪಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಏನು ನಾವು ಆರೋಗ್ಯ ಶಿಬಿರಗಳನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಸವಿ ನೆನಪಿನಲ್ಲಿ ನಮ್ಮ ಕುಡಿಯನೂರು ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಇವತ್ತು ಸಪ್ತಗಿರಿ ಆಸ್ಪತ್ರೆಯ ಅವರೊಂದು ಸಹಾಯದೊಂದಿಗೆ ಈ ಒಂದು ಆರೋಗ್ಯ ಶಿಬಿರ ಉಚಿತವಾಗಿ ನಾವು ಬಡವರಿಗೆ ಯಾರಿಗೆ ಸಮಸ್ಯೆ ಇದ್ದರೂ ಕೂಡ ಮಾಡಿಕೊಡೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. 15 ದಿವಸಕ್ಕೊಂದು ಕ್ಯಾಂಪು ಯಾವ ರೀತಿ ನಾವು ಪ್ರತಿ ದಿವಸ ಮಾಡ್ತೀವಿ ಭಾನುವಾರ, ಅದೇ ರೀತಿ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ಸುಮಾರು ಒಂದು 60-70 ಜನ ಭಾಗವಹಿಸಿದ್ದಾರೆ. ಹಾಗಾಗಿ ಇವತ್ತು ಇನ್ನೂ 3 ಗಂಟೆವರೆಗೂ ಈ ಒಂದು ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೀತಾ ಇರುತ್ತೆ. ಇವತ್ತು ಯಾರೆಲ್ಲ ಆರೋಗ್ಯ ಶಿಬಿರಕ್ಕೆ ಬಂದು ಚೆಕಪ್ ಮಾಡಿಸ್ಕೊಂಡಿದ್ದಾರೆ, ಯಾರಿಗೆ ಸಮಸ್ಯೆ ಇದೆಯೋ ಅಂಥವರೆಲ್ಲ ನಾಳೆ ಬೆಳಗ್ಗೆ 10 ಗಂಟೆಗೆ ಬಸ್ ಬರುತ್ತೆ. ಬಸ್ ಮುಖಾಂತರ ಅವ್ರನ್ನ ಕರ್ಕೊಂಡು ಹೋಗೋಂಥ ಕೆಲಸ ಆಗುತ್ತೆ.
ಸರ್, ಈಗ ಚಿಕ್ಕ ಚಿಕ್ಕ ವಯಸ್ಸವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್.
ಅನ್ನೋದು ತುಂಬ ಹೆಚ್ಚಾಗ್ತಾ ಇದೆ.
ನೋಡಿ, ಇವತ್ತು ಸುಮಾರು ಜನಕ್ಕೆ ಎಷ್ಟೇ ಗಟ್ಟಿಯಾಗಿದ್ರು ಕೂಡ, ಚೆಂದಾಗಿದ್ರು ಕೂಡ ಯಾವ ಸಮಯದಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕಾಗ್ತಾ ಇಲ್ಲ. ಇವತ್ತು ದಿವಸ ನಿನ್ನೆ ರಾತ್ರಿ ನಮ್ಮ ಜೊತೆದಲ್ಲಿ ಇದ್ದಲ್ಲಪ್ಪ, ಇವಾಗಿಲ್ಲ ಅಂತ ಹೇಳೋಂಥ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರನೇ ಯಾರು ಎಷ್ಟೇ ಗಟ್ಟಿಯಾಗಿದ್ರು ಕೂಡ ಇಂಥ ಆರೋಗ್ಯ ಶಿಬಿರಗಳು ಮಾಡಿದಾಗ ಪ್ರತಿಯೊಬ್ಬರು ಕೂಡ ಬಂದು ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಆ ಉದ್ದೇಶಕ್ಕೋಸ್ಕರ ಈ ಒಂದು ಆರೋಗ್ಯ ಶಿಬಿರ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಎಲ್ಲ ಪೊಲಿಟಿಕಲ್.
ಮತ್ತೆ ರಾಜಕೀಯ ವಿಚಾರಕ್ಕೆ ಬರೋದಾದ್ರೆ, ಕಳೆದ ಬಾರಿ ತಾವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅದ್ರ ಬಗ್ಗೆ MLA ಅವರು ಟೀಕೆ ಮಾಡಿದ್ದಾರೆ.
ನೋಡಿ, ಮಾಲೂರಿನ ಶಾಸಕರಿಗೆ ಬೇರೆ ಕೆಲಸ ಏನಿಲ್ಲ. ಇವತ್ತು ಅವರು ಟೀಕೆ ಮಾಡೋದು ಬಿಟ್ಟರೆ ಬೇರೆ ಇನ್ನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ, ನಾವು ಮಾಡಿರೋಂಥ ಡೆವಲಪ್ಮೆಂಟ್ ಬಗ್ಗೆ ತೋರ್ಸೋಣ ಅನ್ನೋದು ಅವ್ರಿಗಿಲ್ಲ. ಹೊರಗಡೆ ಅವ್ರು ಬಂದು ಮಾತಾಡೋದಕ್ಕೆ ನಾನೇನು ಉತ್ತರ ಕೊಡಬೇಕು ಅಂತಾರೆ. ಆದರೆ ಬೇರೆ ಪ್ರತಿ ದಿವಸ ಅವ್ರು ಕುತ್ಕೊಂಡ್ರೂ ನಮ್ಮದೇ ಜಪ, ಎದ್ರೂ ನಮ್ಮದೇ ಜಪ. ಅವ್ರಿಗೆ ನಿದ್ರೆ ಬರ್ತಾ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಪಾಪ ವಯಸ್ಸಾಗಿದೆ ಅವ್ರಿಗೆ, ಪಾಪ BP ಜಾಸ್ತಿ ಆಗಿದೆಯೋ ಅನ್ನೋ ಗೊತ್ತಿಲ್ಲ. ಅವರು ಆದಷ್ಟು ಬೇಗ ಚೆಕಪ್ ಮಾಡಿಸ್ಕೊಂಡು ಅವ್ರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಇವತ್ತಿನ ದಿವಸ.
ಡೆವಲಪ್ಮೆಂಟ್ ಎಲ್ಲ ಆಗ್ತಾ ಇದೆ, ಸಾವಿರಾರು ಕೋಟಿ ಅನುದಾನ ಬಂದಿದೆ ಅಂತ ಹೇಳ್ತಾರೆ.
ನೋಡಿ, ಇವತ್ತು 300 ಕೋಟಿ, 400 ಕೋಟಿ, 3000 ಕೋಟಿ ತಾವೆಲ್ಲ ಮಾಧ್ಯಮದಲ್ಲಿ ನಾವು ಕೂಡ ಗಮನಿಸಿದ್ದೀವಿ. ಮಾಲೂರು ತಾಲೂಕು ಜನ ಕೂಡ ಗಮನಿಸ್ತಾ ಇದ್ದಾರೆ. ಎಲ್ಲಿದೆ 3000 ಕೋಟಿ? 3000 ಕೋಟಿಗೆ ಅವರು ಯಾವ ಅಭಿವೃದ್ಧಿ ಮಾಡಿದ್ದಾರೆ ಮಾಲೂರು ತಾಲೂಕಲ್ಲಿ? 3000 ಕೋಟಿ ಅಭಿವೃದ್ಧಿ ಏನಂತ ಅವರು ತಿಳಿಸ್ಬೇಕಲ್ಲ ಜನಕ್ಕೆ. ಬರೇ ಭಾಷಣದಲ್ಲಿ ಸುಳ್ಳು ಹೇಳೋದು ಬಿಟ್ಟರೆ ಬರೇ ಭಾಷಣದಲ್ಲಿ ಸೀಮಿತ ಆಗಿದ್ದಾರೆ ಹೊತ್ತು ನಾವಿಂಥ ಕೆಲಸ ಮಾಡಿದ್ವಿ ಅಂತ ಬ್ಯಾನರ್ಗಳು ಹಾಕ್ರಿ. ಬೇರೆ ಪ್ರಚಾರಕ್ಕೆಲ್ಲ ಬೇರೆ ಬೇರೆ ಎಲ್ಲ ಪ್ರಚಾರಕ್ಕೆ ಇಡೀ ಮಾಲೂರು ತಾಲೂಕು ಅವ್ರ ಬ್ಯಾನರ್ಗಳು ತುಂಬೋಗಿದೆಯಲ್ಲ, ಅದನ್ನೇ ಏನು 3000 ಕೋಟಿ ಎಲ್ಲಿ ಯಾವ ಅಭಿವೃದ್ಧಿಗೆ 3000 ಕೋಟಿ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಬ್ಯಾನರ್ ಹಾಕ್ಲಿ, ಜನಕ್ಕೆ ಗೊತ್ತಾಗುತ್ತೆ. ನೀವು ಮಾಡ್ತಾರಂತ ಒಳ್ಳೆ ಕೆಲಸ ಜನ ಮಾತಾಡಲಿ, ನಾವು ಮಾತಾಡೋದಾಗ್ಲಿ ಇನ್ನೊಬ್ರು ಮಾತಾಡೋದು ಏನಿದೆ, ಜನನೇ ಉತ್ತರ ಕೊಡ್ತಾರೆ. ಹೌದಪ್ಪ, ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ, 3000 ಕೋಟಿ ಹೌದು ಇಂತಿಂಥ ಒಳ್ಳೊಳ್ಳೆ ಪ್ರಾಜೆಕ್ಟ್ ತಂದಿದ್ದಾರೆ ಅಂತ ಜನ ಮಾತಾಡ್ತಾರೆ. ಯಾರ ಕೈಯಲ್ಲೂ ಮಾತಾಡ್ಸೋದಲ್ಲ, ಜನ ಮಾತಾಡಬೇಕು ನೀವು ಮಾಡ್ತಾರಂಥ ಅಭಿವೃದ್ಧಿ. ಹಾಗಾಗಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ಜನ ಒಂದ್ಸಲ ಯಾಮಾರಿದ್ದಾರೆ, ಮತ್ತೆ ಯಾಮಾರಲ್ಲ ಅಂತ ಹೇಳ್ತಾರೆ.
ನೋಡಿ, ಪ್ರತಿ ಸರಿ ಅವ್ರು ಹೇಳೋದು ಅದೊಂದೇ, ಮಾಲೂರು ತಾಲೂಕಲ್ಲಿ ಜನನ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ರು, ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಬಿಟ್ಟಿದ್ದೀರಿ, ಓಟ್ ಹಾಕ್ಬಿಟ್ರು, ಈ ಸರಿ ನಾನು ಯಾಮಾರ್ಬಿಟ್ಟಿದ್ದೀನಿ, ನಷ್ಟು ಯಾಮಾರ್ಸೋದಕ್ಕಾಗಲ್ಲ ಜನನ ಅಂತ ಹೇಳ್ತಾ ಇರ್ತಾರೆ. ಯಾವ ಜನನ ನಾವು ಯಾಮಾರ್ಸಿದ್ದೀವಿ ಅಂತ ಬಿಟ್ಟು ಜನ ಗೊತ್ತಿದೆ. ನಾನು ಯಾಮಾರಿಸಿದ್ರೆ ಜನಕ್ಕೆ ಗೊತ್ತಾಗುತ್ತೆ. ನಾವು ಯಾಮಾರ್ಸೋಕೆ ಬಂದಿದ್ದೀನೋ, ನಂಜೇಗೌಡರು ಯಾಮಾರ್ಸಿರೋದಕ್ಕೋಸ್ಕರನೇ 1 ಲಕ್ಷ ಓಟ್ ಕಮ್ಮಿ ಆಗಿರೋದು ಮಾಲೂರು ತಾಲೂಕಲ್ಲಿ. 1,90,000 ಮತದಾರರು ಇರೋದು, ನೀನು ತೊಗೊಂಡಿರೋದೆಷ್ಟು? 50,000 ಮತ. ಇನ್ನು ಮಿಕ್ಕಿದವರೆಲ್ಲ ಏನು? ಎಲ್ಲ ನೀವು ಅವ್ರನ್ನ ಯಾಮಾರ್ಸಿರೋದಕ್ಕೆ ತಾನೇ ನಿಮ್ಗೆ ಓಟ್ ಹಾಕಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರಿಂದ ಏನು ಪ್ರಯೋಜನ? ಇವತ್ತು ನಮ್ಮ ಬಗ್ಗೆ ಪದೇ ಪದೇ ಮಾತಾಡ್ತಾರೆ, ಏನು ಅವಶ್ಯಕತೆ ಇದೆ? ಬೇರೆ ತಾಲೂಕು ಅವ್ರ ಬಗ್ಗೆ ನಾನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಮಾತಾಡ್ತಾ ಇರ್ತೀಯಲ್ಲ ನೀನು ಡೈಲಿ. ಈಗ ನಾಳೆ ಬೆಳಗ್ಗೆ ಹೋಗಿ ಕೇಳ್ರಿ, ಅದನ್ನೇ ಮಾತಾಡ್ತಾರೆ. ಅದು ಬಿಟ್ಟು ಬೇರೆ ಇನ್ನೇನು ಮಾತಾಡಲ್ಲ ಅವರು.
ಸರ್, ಆಮೇಲೆ ಇನ್ನೊಂದು ವಿಚಾರ ಹೇಳ್ತಾರೆ ಸರ್, ಒಂದೇ ಕುಲ ಸಮುದಾಯದವ್ರು ಕೂಡ ಈಗ ನನ್ನ ಕಡೆ ಇದ್ದಾರೆ, ಲಾಸ್ಟ್ ಟೈಮ್ ಯಾಮಾರಿದ್ರು.
ನೋಡಿ, ಮಾಲೂರು ತಾಲೂಕಲ್ಲಿ ಯಾವ ಜನಾಂಗದವರು ಯಾರು ಪರವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಯಾರು ಹೇಳೋಕ್ಕಾಗಲ್ಲ. ಯಾರ ಜನಾಂಗದವ್ರನ್ನು ಯಾರು ಕೊಂಡ್ಕೊಂಡಿರಲ್ಲ.
ಅಲ್ಲ, ಪರ್ಟಿಕ್ಯುಲರ್ ಸಮುದಾಯದ ಹೆಸರು ಅದೇ ಹೆಸರು ಹೇಳಿದ್ದಾರೆ
ಇವತ್ತು ಮಾಲೂರು ತಾಲೂಕಲ್ಲಿ ಹೇಳ್ತಾರೆ ಅವರು, ಬೇರೆ ಇನ್ನೇನು ಇಲ್ಲ ಅವ್ರ ಕೆಲಸ. ಜನಗಳ ಮಧ್ಯೆ ಒಡೆಯಂಥ ಕೆಲಸಗಳು ಬಿಟ್ಟರೆ ಬೇರೆ ಇನ್ನೇನು ಅವ್ರು ಜೋಡಿಸೋಂಥ ಕೆಲಸ ಮಾಲೂರು ತಾಲೂಕಲ್ಲಿ ಮಾಡ್ತಾ ಇಲ್ಲ. ಇವತ್ತು ನನ್ನ ಜನಾಂಗ ಮಾಲೂರು ತಾಲೂಕಲ್ಲಿ ಒನ್ ಈಕ್ವಲ್ದವ್ರು ಇರೋದು 20,000, ನನಗೆ ಹಾಕಿರೋದು 50,000 ಮತದಾರರು. 50,000 ಯಾರು ಹಾಕಿದ್ದಾರೆ? ಮಾಲೂರು ತಾಲೂಕಲ್ಲಿರೋಂಥ ಎಲ್ಲ ಮತದಾರರು, ಎಲ್ಲ ಜನಾಂಗದವರು ನಮ್ಮ ಕೈ ಹಿಡಿದಿರೋದಕ್ಕೋಸ್ಕರ ನಮ್ಗೆ ಅಷ್ಟು ಮತ ಬಂದಿದೆ. ಒಂದೇ ಜನಾಂಗದವ್ರು ಓಟ್ ಹಾಕಿದರೆ ನಾವು ಗೆಲ್ತೀವಾ? ಅಷ್ಟು ಮಾತ್ರ ಬುದ್ಧಿ ಬೇಡವಾ ಅವ್ರಿಗೆ? ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಜನಾಂಗದಲ್ಲಿ ನಮ್ಮನ್ನು ಯಾಮಾರಿಸ್ಬಿಟ್ರು, ನನಗೆ ಸಣ್ಣ ಕಮ್ಮಿ ಮತದಲ್ಲಿ ಗೆದ್ದಿದ್ದೀನಿ ನಾನು ಅಂತ ನನಗೆ ನೋವಾಗುತ್ತೆ. ಯಾರು ಮಾಡ್ಕೊಂಡ್ರೆ? ನೀನು ಒಳ್ಳೆ ಅಭಿವೃದ್ಧಿ ಮಾಡಿದರೆ ಜನ ನಿಮ್ಮನ್ನು ಕೈ ಹಿಡಿತಾರೆ, ಅದನ್ನ ಯಾಕೆ ಕೇಳ್ಕೊತೀರಾ ಪದೇ ಪದೇ? ಅದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಮಾಲೂರು ತಾಲೂಕಲ್ಲಿ ನಡೀತಾರಂಥ ಭ್ರಷ್ಟಾಚಾರ ನಿಮಗೆಲ್ಲ ಗೊತ್ತಿದೆ. ಇವತ್ತು ಮಾಲೂರು ತಾಲೂಕಲ್ಲಿ ಏನು ಭ್ರಷ್ಟಾಚಾರ ಇಲ್ಲ, ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಅಭಿವೃದ್ಧಿನೇ, ಎಲ್ಲಿ ನೋಡಿದ್ರೆ ಕಣ್ಣು ಕಾಣಿಸೋದೆಲ್ಲ ಅಭಿವೃದ್ಧಿನೇ. ನಾವು 2 ಲೋಡ್ ಜಲ್ಲಿ ಹಾಕಿರೋದಕ್ಕೆ 4 ಲೋಡ್ ಜಲ್ಲಿ ಹಾಕಿದ್ದಕ್ಕೆ ಮಾಲೂರು ತಾಲೂಕು ಅಭಿವೃದ್ಧಿ ಆಗ್ಬಿಡುತ್ತಾ, ನಾಳೆಯಿಂದ ಸಮಸ್ಯೆ ಇಲ್ವಾ ಅಂತ ಹೇಳೋಕೆ ಗೊತ್ತಿದೆ ಅವ್ರಿಗೆ. ಅಭಿವೃದ್ಧಿ ಮಾಡಿದ್ರೆ ನಾವು ಯಾಕೆ ಮಾಡ್ತೀವಿ? ನಿಮ್ಮನ್ನು ಬಿಟ್ಟಿರೋದೇ ಜನ ಅಭಿವೃದ್ಧಿ ಮಾಡಲಿ ಅಂತ, ಜನ ಕೇಳಲಿ ಅಂತಲ್ಲ. ಜನ ಕೇಳೋಕ್ಕೆ ಮುಂಚೆ ಇವೆಲ್ಲ ಮಾಡಬೇಕಂತ ಜ್ಞಾನ ಇರಬೇಕು. ಇವತ್ತು ಮಾಲೂರು ತಾಲೂಕಲ್ಲಿ 394 ಹಳ್ಳಿಗಳಿದೆ. ಇವತ್ತು 115 ಹಳ್ಳಿಗಳಿಗೆ ಪ್ರಾಧಿಕಾರ ಜೊತೆಯಲ್ಲಿತ್ತು, ಪ್ರಾಧಿಕಾರನ ಜೋಡಿಸ್ಕೊಂಡಿದ್ರು. ಏನು 115 ಹಳ್ಳಿಗಳು. ಇವತ್ತು 394 ಹಳ್ಳಿಗಳನ್ನು ಕೂಡ ಪ್ರಾಧಿಕಾರಕ್ಕೆ ಸೇರಿಸ್ಕೊಂಡಿದ್ದಾರೆ. ಏನಕ್ಕೆ ಸೇರಿಸ್ಕೊಬೇಕಾಗಿತ್ತು? ಏನಕ್ಕೆ ಸೇರಿಸ್ಬೇಕಾಗಿತ್ತು? 115 ಇರೋ ಹಳ್ಳಿಗಳೇ ನೀವು ಇನ್ನೂ ಅಭಿವೃದ್ಧಿ ಮಾಡಿಲ್ಲ, 394 ಹಳ್ಳಿಗಳು ಸೇರಿಸ್ಕೊಂಡು ಏನು ಅಭಿವೃದ್ಧಿ ಮಾಡ್ತೀರಾ ಇವತ್ತು? ಯಾವ ಉದ್ದೇಶದಲ್ಲಿ ನೀವು ಸೇರಿಸ್ಕೊಂಡಿದ್ದೀರಾ ಇದನ್ನು? ಇವತ್ತು ಸೇರಿಸಿರೋ ಉದ್ದೇಶ, ಇವತ್ತು ರೈತರು ಯಾರಾದರೂ ಹೋಗ್ಬಿಟ್ಟು ಕನ್ವರ್ಷನ್ ಮಾಡಿಸ್ಬೇಕಾದ್ರೆ ಚೇಂಜ್ ಆಫ್ ಲ್ಯಾಂಡ್ಗೆ ಹೋಗ್ಬೇಕು. ಇವತ್ತು ಈ 394 ಹಳ್ಳಿಗಳನ್ನು ಏನು ಸೇರಿಸ್ಕೊಂಡಿದಾರಲ್ಲ, ಇವತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದ್ರೆ ದುಡ್ಡು ಮಾಡೋಕ್ಕೆ ದಾರಿ ಯಾವುದು? ಇದೇ ದಾರಿ, ಇದೇ ದಾರಿ, ಇದೇ ಭ್ರಷ್ಟಾಚಾರ. ಇವತ್ತು ರೈತರು ಯಾರನ್ನ ಕನ್ವರ್ಷನ್ ಮಾಡಿಸ್ಕೊಬೇಕಾದ್ರೆ 5 ಲಕ್ಷ ರೂಪಾಯಿ ಕೊಡಬೇಕು. ಇವತ್ತು ರೈತರು ಏನಾದರೂ ಕನ್ವರ್ಷನ್ ಇವಾಗ ಈ 394 ಹಳ್ಳಿಗಳು, 115 ಹಳ್ಳಿಗಳು ಬಿಟ್ಟು ಬೇರೆ ಹಳ್ಳಿಗಳಿತ್ತಲ್ಲ, ಅವ್ರು ಯಾರೂ ಚೇಂಜ್ ಆಫ್ ಲ್ಯಾಂಡ್ಗೆ ಹೋಗೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಯಾರಾದರೂ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಯಾವುದಾದ್ರೂ ಜಮೀನು ಮನೆಗಳು ಕಟ್ಕೊಳ್ಳೋಕ್ಕೆ ಕನ್ವರ್ಷನ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಯಾವುದಾದ್ರೂ ಜನಗಳು ಏನಾದರೂ ಬೇರೆ ಉದ್ದೇಶಕ್ಕೆ ಕನ್ವರ್ಷನ್ಗೆ ಚೇಂಜ್ ಆಫ್ ಲ್ಯಾಂಡ್ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇವಾಗ ಪ್ರತಿಯೊಬ್ಬರು ಕೂಡ ಚೇಂಜ್ ಆಫ್ ಲ್ಯಾಂಡ್ ಮಾಡಿಸ್ಬೇಕು. ಚೇಂಜ್ ಆಫ್ ಲ್ಯಾಂಡ್ ಮಾಡಿಸ್ಬೇಕಾದ್ರೆ ಯಾರ ಹತ್ರಕ್ಕೆ ಹೋಗ್ಬೇಕು? ಇವ್ರ ದಲ್ಲಾಳಿಗಳ ಹತ್ರನೇ ಹೋಗ್ಬೇಕು. ಒಂದು ಎಕರೆಗೆ 15ರಿಂದ 20 ಲಕ್ಷ ರೂಪಾಯಿ ತಗೊಂತಾರೆ ಕನ್ವರ್ಷನ್ ಚೇಂಜ್ ಆಫ್ ಲ್ಯಾಂಡ್ಗೆ. ಚೇಂಜ್ ಆಫ್ ಲ್ಯಾಂಡ್ ಮಾಡಿ ಕನ್ವರ್ಷನ್ ಮಾಡೋಕೆ 5 ಲಕ್ಷ ತಗೊಂತಾರೆ. ಆ ಪರಿಸ್ಥಿತಿ ಇವತ್ತು ಈ ಹಳ್ಳಿಗಳನ್ನೆಲ್ಲ ಯಾಕೆ ಸೇರಿಸ್ಕೊಂಡಿದ್ದಾರೆ ಅಂದರೆ ದುಡ್ಡು ಮಾಡೋದಕ್ಕೆ. ಅಷ್ಟು ಬಿಟ್ಟರೆ ಬೇರೆ ಅಭಿವೃದ್ಧಿ ಮಾಡೋಕ್ಕಂತೂ ಅಲ್ವೇ ಇಲ್ಲ. ಬಂದರೆ 3,000 ಕೋಟಿ ಈ 115 ಹಳ್ಳಿಗಳೇ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ, ಇನ್ನು 394 ಹಳ್ಳಿಗಳು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಇವರು?
ಸರ್. ಈಗ ಮೊನ್ನೆ ಸತ್ಯನಾರಾಯಣ ಸ್ವಾಮಿ ಕೂಡ ತಮ್ಮನೆ ಭೇಟಿ ಕೊಟ್ಟಿದ್ರು. ಅದನ್ನು ಅವರು ಇವಾಗ ನಂಜೇಗೌಡರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ನೀವು ಅವ್ರ ಕೈಯಲ್ಲಿ ಭಾಷಣ ಮಾಡ್ತಿದ್ದಾರೆ ನಿಮಗೆ ಈ ಬಾರಿ ನಿಮ್ಮಲ್ಲಿ.
ನೋಡಿ, ಇವತ್ತು ನಂಜೇಗೌಡರು ಅವ್ರ ಕಡೆಯಿಂದ ಭಾಷಣ ಮಾಡಿದ್ದಾರೆ. ಎಸ್ ಎಂ ನಾರಾಯಣಸ್ವಾಮಿ ಅವರು ನಮ್ಮ ತಾಲೂಕಿಗೆ ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಒಬ್ಬರು ಹಿರಿಯ ಒಬ್ಬರು MLA ಅವರು ಇವತ್ತು ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಜೊತೆ ಮಾತ್ರ, ನಾವು ಮೊದಲಿಂದನೂ ಸ್ನೇಹಿತರು, ಹಾಗಾಗಿ ನಮ್ಮ ಜೊತೆ ವಿಶ್ವಾಸಕ್ಕೋಸ್ಕರ ಬಂದಿದ್ದಾರೆ. ಅದನ್ನು ಅವ್ರು ಹೇಳಿ ನಾವು ಮಾತಾಡ್ತೀವಿ ಅಂತಂದರೆ, ಅವ್ರು ನಿಮ್ಮ ಹಾಲ್ ಡೈರಿ ಬಗ್ಗೆ ಹೇಳ್ತಾನೆ ಇದ್ದಾರಲ್ಲ ಪ್ರತಿ ಸರಿ. ಹಾಲ್ ಡೈರಿನಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಾಗ್ತಾಯಿದೆ, ಏನೆಲ್ಲ ತುಂಬಿ ತುಳುಕ್ತಾ ಇದೆ, ಅದು ತನಿಖೆ ಆಗಬೇಕಂತ ಇಡೀ CMಗೂ ಕೊಟ್ಟಿದ್ದಾರೆ ಮನವಿ ಅವರು. ತನಿಖೆ ಮಾಡೋದಕ್ಕೆ ನೀವು ಅಷ್ಟು ಕ್ಲಿಯರ್ ಆಗಿರೋರು, ನಿಮ್ಮಲ್ಲಿ ಏನೂ ಅನ್ಯಾಯ ಆಗಿಲ್ಲ, ನಾವು ಯಾವ ಅಕ್ರಮಗಳು ಮಾಡಿಲ್ಲ ಅಂತ ಹೇಳೋರು, ಅಷ್ಟು ಬುದ್ಧಿವಂತರು, ಅಷ್ಟು ನೀವು ನೀಟ್ ಇರೋಂಥವ್ರು, ನೀವು ಯಾಕೆ ತನಿಖೆ ಮಾಡಿ ಅಂತ ನೀವೇ ಒಂದು ಲೆಟ್ರ್ ಕೊಡಬಾರ್ದು? ನೀವೇ ಕೊಡ್ಬೋದಲ್ಲ CMಗೆ, ತನಿಖೆ ಮಾಡಿ ಇದನ್ನ, ಹಾಲ್ ಡೈರಿನಲ್ಲಿ ಯಾವ ಭ್ರಷ್ಟಾಚಾರ ಆಗಿಲ್ಲ, ಜನ ಮಾತಾಡ್ತಾ ಇದ್ದಾರೆ, ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ, ಮಾಡೋ ಕೆಲಸ ಇಲ್ದಿರ ಮಾತಾಡ್ತಾ ಇದ್ದಾರೆ, ತನಿಖೆ ಮಾಡಿಸಿ. ತನಿಖೆ ಮಾಡಿಸಿದ್ರೆ ಸತ್ಯ ಬರುತ್ತಲ್ವಾ? ನೀವು ಯಾಕೆ ಇನ್ನೊಬ್ರ ಹತ್ರ ಮಾತು ಕೇಳೋಂಥ ಕೆಲಸ ಮಾಡ್ತೀರಾ?
ಇಬ್ಬರು.